ಯುಗಾದಿ ಭಾರತೀಯರಿಗೆ ಹೊಸ ವರ್ಷ. ವಸಂತ ಋತುವಿನ ಆರಂಭದೊಂದಿಗೆ ಎಲ್ಲವೂ ಹೊಸದಾಗಿ, ನಮ್ಮೆಲ್ಲ ಹಳೆಯ ಕಷ್ಟ, ನೋವು, ನಿರಾಸೆಗಳು ಮರೆಯಾಗಿ ಹೊಸ ಶುಭವು ಎಲ್ಲೆಡೆ ಹರಡಲಿ ಅಂತ ಹಾರೈಸೋಣ. ಚೈತ್ರ ಶುದ್ಧ ಪಾಡ್ಯದ ದಿನವನ್ನ ನಾವು ಯುಗಾದಿ ಅಂದ್ರೆ ಹೊಸ ಯುಗದ ಆದಿ ಅಂತ ಆಚರಿಸ್ತೀವಲ್ಲ, ಅದರ ಹಿಂದೆ ಪೌರಾಣಿಕ, ಐತಿಹಾಸಿಕ ಹಾಗೂ ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ. ನಿಮಗೆ ಗೊತ್ತಲ್ಲ, ನಾವು ಅಂದ್ರೆ ಭಾರತೀಯರು ಕೇವಲ ಕ್ಯಾಲೆಂಡರ್ ಬದಲಾಗತ್ತೆ ಅನ್ನೋ ಕಾರಣಕ್ಕೋ ಅಥವಾ ಯಾರೋ ಹುಟ್ಟಿದ್ರು ಮತ್ತಿನ್ಯಾರೋ ಸಾವಿಗೀಡಾದ್ರು ಅನ್ನೋ ಕಾರಣಕ್ಕೋ ಹಬ್ಬಗಳನ್ನು ಆಚರಿಸೋದಿಲ್ಲ. ಭಾರತದ ಪುರಾತನ ಆಚರಣೆಗಳು ಪ್ರಕೃತಿಯ ಜೊತೆಗೆ ತಳಕು ಹಾಕೊಂಡಿವೆ. ಮೊನ್ನೆ ಯಾರೋ ಹಿಂದೂ ಧರ್ಮ ಅಂದ್ರೆ ಏನು ಅನ್ನೋ ಪ್ರಶ್ನೆ ಕೇಳ್ತಾ ಇದ್ರು. ಸಮಾಜದ ಜೊತೆಗೆ, ಪ್ರಕೃತಿಯ ಜೊತೆಗೆ ಸಹಬಾಳ್ವೆ ಮಾಡ್ತಾ, ಎಲ್ಲರನ್ನೂ ಪ್ರೀತಿಸ್ತಾ, ಎಲ್ಲವನ್ನೂ ಒಳಗೊಳ್ತಾ, ಪ್ರತಿಕ್ಷಣವೂ ಹೊಸದನ್ನು ರೂಢಿಸ್ಕೊಳ್ತಾ, ಬದಲಾವಣೆ ಅನ್ನೋದು ಜಗದ ನಿಯಮ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ, ಒಳಿತನ್ನ ಬಿಡದೆ ಕೆಡುಕನ್ನ ಮಾಡದೆ ಸರ್ವೇ ವಿಶ್ವ ಸುಖಿನೋ ಭವಂತು ಅಂತ ಹೇಳ್ತಾ ನಾವು ಬದುಕ್ತಾ, ನಮ್ಮ ಜೊತೆಗಿರುವ ಪ್ರತಿಯೊಂದನ್ನು ಬದುಕೋ ಹಾಗೆ ನೋಡ್ಕೊಳ್ತಾ, ವಿಜ್ಞಾನದ ಜೊತೆ ಜೊತೆಗೆ ನಡ್ಕೊಂಡು ಹೋಗೋದಿದೆಯಲ್ಲ, ಅದೇ ಭಾರತೀಯ ಧರ್ಮ ಹಾಗೂ ಹಿಂದೂ ಧರ್ಮ. ನಮ್ಮ ಧರ್ಮ ಅನ್ನೋದು ಒಂದು ಜೀವನ ಪದ್ಧತಿ, ಅದು ಆರಾಧನೆಯ ಪದ್ಧತಿ ಅಲ್ಲ. ಆರಾಧನಾ ಪದ್ಧತಿಯನ್ನ ರಿಲಿಜಿಯನ್ ಅಂತ ಕರೀತಾರೆ, ಅದು ಮತ, ಧರ್ಮ ಅಲ್ಲ. ಹೀಗಾಗಿ ಭಾರತೀಯರು ಯಾವತ್ತೂ ಕೂಡ ಪ್ರಕೃತಿಯ ಜೊತೆಗೆ ಪ್ರಕೃತಿಯನ್ನು ಆರಾಧಿಸ್ತಾ, ವಿಜ್ಞಾನದ ಜೊತೆ ಜೊತೆಗೆ ನಡೀತಾ, ಅದರ ಪ್ರತಿ ಬದಲಾವಣೆಯನ್ನು ತಮ್ಮ ಬದುಕಿಗೆ ಅಳವಡಿಸಿಕೊಳ್ತಾ, ಅದರ ಜೊತೆ ಜೊತೆಗೆ ಬೆಳೀತಾ ಬಂದವರು. ಹೀಗಾಗಿ ವಸಂತದ ಹೊಸ ಚಿಗುರು, ಕೋಗಿಲೆಯ ಸಂತೋಷದ ಗಾನ, ಬದಲಾಗುವ ಪ್ರಕೃತಿ ಇವೆಲ್ಲ ಕೂಡ ನಮಗೆ ಹೊಸ ಬದುಕನ್ನು ನೀಡುತ್ತವೆ ಅನ್ನೋ ಕಾರಣಕ್ಕೆ ನಾವು ಅದನ್ನ ಹೊಸ ವರ್ಷದ ಆರಂಭ ಅಂತ ಭಾವಿಸ್ತೀವಿ ಮತ್ತು ಪ್ರಕೃತಿಗೆ ಕೃತಜ್ಞತೆಯನ್ನ ಹೇಳೋದಕ್ಕೆ ಅವತ್ತು ಹಬ್ಬವನ್ನ ಆಚರಿಸ್ತೀವಿ. ಯುಗಾದಿ ಇದೆಯಲ್ಲ, ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಹಿಂದೆ ಸೋಮಕಾಸುರ ಅನ್ನೋ ರಾಕ್ಷಸ ವೇದಗಳನ್ನ ಕದ್ದು ಹೊತ್ತೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ಟಿದ್ನಂತೆ. ಮಹಾವಿಷ್ಣು ಆ ಸೋಮಕಾಸುರನನ್ನ ಕೊಂದು ವೇದಗಳನ್ನ ಕಾಪಾಡಿ ತಂದು ಬ್ರಹ್ಮದೇವನಿಗೆ ಕೊಟ್ಟ ಮತ್ತು ಅವತ್ತು ಚೈತ್ರ ಶುದ್ಧ ಪಾಡ್ಯಮಿಯಾಗಿತ್ತು. ಬ್ರಹ್ಮದೇವ ಅವತ್ತೇ ಸೃಷ್ಟಿಯನ್ನ ಆರಂಭ ಮಾಡ್ದ. ಹೀಗಾಗಿ ಯುಗಾದಿ ಸೃಷ್ಟಿಯ ಆರಂಭದ ದಿನ ಅನ್ನೋದು ಪೌರಾಣಿಕ ನಂಬಿಕೆ. ಹಾಗೇನೆ ಈ ಚೈತ್ರ ಶುದ್ಧ ಪಾಡ್ಯಮಿಯ ದಿನ ಸೂರ್ಯ ತನ್ನ ಮೊದಲ ಕಿರಣಗಳನ್ನ ಭೂಮಿಯ ಕಡೆಗೆ ಹರಿಸಿದ್ದ ಅಂತ ಕೂಡ ಹೇಳ್ತಾರೆ. ಈ ವೇದಗಳನ್ನ ಮತ್ಸ್ಯಾವತಾರಧಾರಿ ಮಹಾವಿಷ್ಣುವು ಕಾಪಾಡಿ ಬ್ರಹ್ಮನಿಗೆ ಕೊಟ್ಟ, ಬ್ರಹ್ಮ ಸೃಷ್ಟಿಯನ್ನ ಆರಂಭ ಮಾಡಿದ್ದ ಅನ್ನೋ ಕಥೆ ಇದೆಯಲ್ಲ, ಇದು ಭೂಮಿಯ ಉಗಮ ಮತ್ತು ಇಲ್ಲಿ ಜೀವರಾಶಿಗಳು ಹುಟ್ಟಿದ ವಿಜ್ಞಾನದ ಕಥೆ ಅನ್ನೋದನ್ನ ಈ ಹಿಂದೆ ದಶಾವತಾರದ ಬಗ್ಗೆ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ನಮ್ಮಲ್ಲಿ ವಿಜ್ಞಾನವನ್ನ ಸಾಮಾನ್ಯರಿಗೆ ಕೂಡ ಅರ್ಥವಾಗುವ ಹಾಗೆ ಸರಳವಾಗಿ ಮತ್ತು ಸುಂದರವಾಗಿ ಇಂಥ ಸಾಕಷ್ಟು ಕಥೆಗಳ ರೂಪದಲ್ಲಿ ಹೇಳಿದ್ದಾರೆ. ಹಾಗೇನೆ ಶ್ರೀರಾಮಚಂದ್ರ ರಾವಣನನ್ನ ಸಂಹಾರ ಮಾಡಿ ಅಯೋಧ್ಯೆಗೆ ಆಗಮಿಸಿದ ದಿನ ಯುಗಾದಿಯಾಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ದುಷ್ಟ ಸಂಹಾರ ಅಥವಾ ಕೆಟ್ಟ ದಿನಗಳನ್ನು ಮುಗಿಸಿ ಶ್ರೀರಾಮಚಂದ್ರ ಮತ್ತೆ ತನ್ನ ಸಾಮ್ರಾಜ್ಯಕ್ಕೆ ಮರಳಿದ ದಿನ ಯುಗಾದಿ. ಅಲ್ಲಿಗೆ ಯುಗಾದಿಯ ನಂತರ ನಮ್ಮ ಹಳೆಯ ಕಷ್ಟಗಳು ದೂರಾಗಿ ಮುಂದಿನ ದಿನಗಳು ಸುಖಮಯವಾಗಲಿ ಅನ್ನೋ ಸಣ್ಣ ಆಸೆ ನಮ್ಮದು. ಹಾಗೇನೆ ವೈಜ್ಞಾನಿಕವಾಗಿ ನಾವು ಯುಗಾದಿಯನ್ನು ನೋಡಿದಾಗ ವಸಂತ ಋತುವಿನ ಆರಂಭದ ಕಾಲ ಈ ಯುಗಾದಿ ಆಗುತ್ತೆ. ನಮ್ಮಲ್ಲಿ ಪ್ರತಿ 2 ತಿಂಗಳುಗಳ ಕಾಲಾವಧಿಗೆ ಒಂದರಂತೆ 6 ಋತುಗಳನ್ನು ನಿರ್ಣಯ ಮಾಡಿದ್ದಾರೆ. ಸಾಮಾನ್ಯವಾಗಿ ಶಿಶಿರ, ವಸಂತ, ಗ್ರೀಷ್ಮ ಋತುಗಳು ಉತ್ತರಾಯಣಕ್ಕೂ, ವರ್ಷ, ಶರತ್, ಹೇಮಂತ ಋತುಗಳು ದಕ್ಷಿಣಾಯಣಕ್ಕೂ, ಹೀಗೆ ಶುಕ್ಲ ಪಕ್ಷದಿಂದ ಅಮಾವಾಸ್ಯೆಯವರೆಗೆ ಕಾಲಗಣನೆಯನ್ನು ಮಾಡುವ ಋತು ವಿಭಾಗಕ್ಕೆ ಚಾಂದ್ರ ಋತುಗಳು ಅಂತ ಕರೀತಾರೆ. ನಮ್ಮ ಜೀವನ ಕ್ರಮ ಏನಿದೆ ಅದು ರೂಪಿತವಾಗಿರೋದೇ ಈ ವಸಂತದಿಂದ ಶಿಶಿರ ಋತುವಿನವರೆಗಿನ ಬದಲಾವಣೆಗಳ ಆಧಾರದ ಮೇಲೆ. ಇನ್ನು ಈ ಋತುಗಳನ್ನ ಹೇಗೆ ನಿರ್ಣಯ ಮಾಡಿದ್ರು ಅಂದ್ರೆ, ಸೂರ್ಯನ ಪಥ ಚಲನೆಯಿಂದ ಪ್ರಕೃತಿಯಲ್ಲಿ ಪರಿವರ್ತನೆ ಆಗುತ್ತೆ. ಈ ಪ್ರಕೃತಿಯ ಪರಿವರ್ತನಾ ಪ್ರವೃತ್ತಿ ಏನಿದೆ ಅದನ್ನ ಋತುಗಳು ಅಂತ ಕರೆದ್ರು. ಒಂದು ವರ್ಷದ ಅವಧಿಯಲ್ಲಿ 2 ಮಾಸಗಳಿಗೆ ಒಂದರಂತೆ, ಅಂದ್ರೆ 2 ಮಾಸಗಳಿಗೆ ಒಂದು ಋತು ಇರುತ್ತೆ. ಇನ್ನು ಈ ವಸಂತ ಋತುವಿನ ಕಾಲ ಇದೆಯಲ್ಲ, ಆಗ ಸೂರ್ಯ ಮತ್ತು ಚಂದ್ರ ಇಬ್ಬರು ಕೂಡ ಪೂರ್ಣ ಪ್ರಮಾಣದಲ್ಲಿ ಭೂಮಿಗೆ ಪ್ರಕಾಶವನ್ನು ಕೊಡ್ತಾರೆ. ಆಕಾಶ ಶುಭ್ರವಾಗಿರುತ್ತೆ, ಗಿಡ ಮರಗಳು ಅರಳಿ ಕಂಗೊಳಿಸುವ ಕಾಲ ಇದು. ವಸಂತ ಋತುವಿನ ಸಮಯದಲ್ಲಿ ಜೀವರಾಶಿಗಳಿಗೆ ವಿಷಯಾಸಕ್ತಿ, ವ್ಯಾಮೋಹ ವೃದ್ಧಿ ಆಗುತ್ತೆ. ಇದು ಬದುಕಿಗೆ ಒಂದು ಹೊಸ ಚೈತನ್ಯವನ್ನ ಕೊಡೋ ಕಾಲ. ಹೀಗಾಗಿ ವಸಂತ ಋತುವಿಗೆ ಅತ್ಯಂತ ಮಹತ್ವ ಇದೆ. ಆ ವಸಂತ ಋತುವಿನ ಆರಂಭದ ಕಾಲವನ್ನ, ಅಂದ್ರೆ ಬದುಕಿನ ಉತ್ಸಾಹವನ್ನ ವೃದ್ಧಿ ಮಾಡುವ ಆರಂಭದ ಕಾಲ ಏನಿದೆ ಅದನ್ನ ಹೊಸ ವರ್ಷದ ಆಚರಣೆ ಅಥವಾ ಯುಗಾದಿ ಅಂತ ಕರಿತೀವಿ. ಇದು ಯುಗಾದಿಯ ವೈಜ್ಞಾನಿಕ ಹಿನ್ನೆಲೆ. ಇನ್ನು ಈ ಯುಗಾದಿಯನ್ನು ಕೂಡ ನಾವು 2 ರೀತಿಯಲ್ಲಿ ಆಚರಿಸ್ತೀವಿ. ಕರಾವಳಿ ತೀರದ ಜನ ಸೌರಮಾನ ಯುಗಾದಿಯನ್ನು ಆಚರಿಸಿದ್ರೆ ನಾವು ಚಂದ್ರಮಾನ ಯುಗಾದಿಯನ್ನು ಆಚರಿಸ್ತೀವಿ. ಇನ್ನು ಯುಗಾದಿ ಕೇವಲ ಕನ್ನಡಿಗರು ಮಾತ್ರ ಆಚರಿಸುವುದಿಲ್ಲ. ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಪಂಜಾಬ್, ಕೇರಳ, ಪಶ್ಚಿಮ ಬಂಗಾಳ, ಹರಿಯಾಣ, ಹಿಮಾಚಲ, ಅಸ್ಸಾಂ ಹೀಗೆ ಆಸೇತು ಹಿಮಾಚಲ ಆಚರಣೆಯಾಗುವ ಹಬ್ಬ ಯುಗಾದಿ. ಅಷ್ಟೇ ಅಲ್ಲ, ಶ್ರೀಲಂಕಾದಲ್ಲಿ, ನೇಪಾಳದಲ್ಲಿ ಕೂಡ ಯುಗಾದಿಯನ್ನ ಆಚರಿಸ್ತಾರೆ. ಕೆಲವರದ್ದು ಚಂದ್ರಮಾನ ಯುಗಾದಿ, ಮತ್ತೆ ಕೆಲವರದ್ದು ಸೌರಮಾನ ಯುಗಾದಿ. ಇನ್ನು ಯುಗಾದಿಯ ಜೊತೆಗೆ ಒಂದು ಐತಿಹಾಸಿಕ ಸಂಬಂಧ ಕೂಡ ಇದೆ. ಶಾತವಾಹನರ ಅರಸ ಶಾಲಿವಾಹನ ಪ್ರಚಂಡ ಜಯವನ್ನು ದಾಖಲಿಸಿದ ನಂತರ ದಕ್ಷಿಣದಲ್ಲಿ ಶಾಲಿವಾಹನ ಶಕೆ ಆರಂಭ ಆಯಿತು. ಈ ಶಾಲಿವಾಹನ ಶಕೆ ಅನ್ನೋದು ನಾವು ಬಳಸುವ ಸಾಮಾನ್ಯ ಶಕೆಯಿಂದ 78 ವರ್ಷಗಳ ನಂತರ ಶುರುವಾಗಿದ್ದು. ಅಂದ್ರೆ ಕ್ರಿಸ್ತ ಶಕ ಅಂತೀವಲ್ಲ, ಅದಕ್ಕೂ ಈ ಶಾಲಿವಾಹನ ಶಕಕ್ಕೂ 78 ವರ್ಷಗಳ ಅಂತರ ಇರುತ್ತೆ. ಅಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಅಲ್ಲಿ ಇದು 2022ನೇ ವರ್ಷ ಆದ್ರೆ ಶಾಲಿವಾಹನ ಶಕೆಯ ಪ್ರಕಾರ 1944. ಶಾಲಿವಾಹನ ತನ್ನ ಹೆಸರಲ್ಲಿ ಹೊಸ ಶಕೆಯನ್ನ ಆರಂಭ ಮಾಡಿದ್ದು ಇದೇ ಯುಗಾದಿಯ ದಿನ. ಇದು ದಕ್ಷಿಣ ಭಾರತಕ್ಕೆ ಯುಗಾದಿಯ ಜೊತೆಗಿರುವ ಐತಿಹಾಸಿಕ ಸಂಬಂಧ.
ಗೆಳೆಯರೆ, ಇಂಗ್ಲಿಷ್ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಅದು ಹೇಗಿದೆ ಅಂದ್ರೆ ನಮ್ಮ ಸಂಪ್ರದಾಯಗಳು, ಆಚರಣೆಗಳು, ವಿಜ್ಞಾನ ಎಲ್ಲವನ್ನು ಕೂಡ ನಮ್ಮಿಂದ ಈಗಾಗಲೇ ಕಿತ್ಕೊಂಡಾಗಿದೆ. ಈಗ ನಮ್ಮಲ್ಲಿ ಎಷ್ಟು ಜನಕ್ಕೆ ಚೈತ್ರ ವೈಶಾಖಗಳು, ಪಾಡ್ಯ ಬಿದಿಗೆಗಳನ್ನ ಹೇಳೋದಕ್ಕೆ ಬರುತ್ತೆ? ನಮ್ಮ ಹಳ್ಳಿಗಳಲ್ಲಿ ಏನು ಓದದ, ನೀವು ಯಾರನ್ನ ಅನಕ್ಷರಸ್ಥರು ಅಂತ ಕರಿತೀರಿ ಅಂಥವ್ರು ಕೂಡ ಒಂದು ಕಾಲದಲ್ಲಿ ಮಳೆ ಯಾವಾಗ ಬರುತ್ತೆ, ಅದು ಯಾವ ನಕ್ಷತ್ರದ ಮಳೆ ಅನ್ನೋದನ್ನ ನಿಖರವಾಗಿ ಹೇಳ್ತಾ ಇದ್ರು. ಕುರಿ ಕಾಯೋದಕ್ಕೆ ಹೋಗ್ತಾ ಇದ್ದವರು ಜೈಮಿನಿ ಭಾರತವನ್ನ, ರನ್ನನ ಗದಾಯುದ್ಧವನ್ನ ಸಂಪೂರ್ಣವಾಗಿ ಬಾಯಲ್ಲಿ ಹೇಳ್ತಾ ಇದ್ದದನ್ನು ನಾನು ಕೇಳಿದ್ದೀನಿ. ಇವತ್ತು ನಮ್ಮ ಶಿಕ್ಷಣ ಇದೆಲ್ಲದರಿಂದ ಕೂಡ ನಮ್ಮನ್ನು ದೂರ ಮಾಡಿದೆ. ಹಾಗಂತ ನಾವೇನು ಆಧುನಿಕ ವಿಜ್ಞಾನದ ವಿಷಯದಲ್ಲಿ ತುಂಬಾ ಸುಶಿಕ್ಷಿತರಾಗಿಬಿಟ್ಟಿದೀವಿ ಅಂತನೂ ಅಲ್ಲ, ಒಂಥರ ನಾ ಘರ್ಕ ನಾ ಘಾಟ್ಕ ಅಂತಾರಲ್ಲ, ಹಾಗಾಗಿದೆ ನಮ್ಮ ಪರಿಸ್ಥಿತಿ. ನಮ್ಮದನ್ನು ಬಿಟ್ವಿ, ಬೇರೆಯದ್ದು ನಮಗೆ ಒಗ್ಗಲಿಲ್ಲ. ಇದು ನಮ್ಮ ಪರಿಸ್ಥಿತಿ. ಅದಿರಲಿ, ನಮ್ಮಲ್ಲಿ ಸಂವತ್ಸರಗಳ ಪರಿಕಲ್ಪನೆ ಇದೆ ಮತ್ತು 60 ಸಂವತ್ಸರಗಳನ್ನು ಹೆಸರಿಸಲಾಗಿದೆ. ಪ್ರತಿ ವರ್ಷವನ್ನ ಒಂದೊಂದು ಸಂವತ್ಸರದ ಹೆಸರಲ್ಲಿ ಗುರುತಿಸ್ತಾರೆ. ಹಾಗೆ ಈ ಬಾರಿ ಬಂದಿರೋದು ಶುಭಕೃತ ನಾಮ ಸಂವತ್ಸರ. ಇದು ಸಂವತ್ಸರಗಳ ಪಟ್ಟಿಯಲ್ಲಿ 36ನೇ ಸಂವತ್ಸರ. ಈ ಸಂವತ್ಸರಗಳು ಪ್ರಭವದಿಂದ ಆರಂಭಗೊಂಡು ಅಕ್ಷಯಕ್ಕೆ 60 ಸಂವತ್ಸರಗಳಾಗತ್ವೆ. ಹಾಗೆ ಮತ್ತೆ ಪ್ರಭವದಿಂದ ಹೊಸ ಚಕ್ರ ಆರಂಭ ಆಗುತ್ತೆ. ಸೊ ಇದು ಶುಭಕೃತ ನಾಮ ಸಂವತ್ಸರ. ಶಾಲಿವಾಹನ ಶಕೆ 1944 ಅನ್ನೋದು ದಕ್ಷಿಣ ಭಾರತದ ಹಿಂದೂ ಪಂಚಾಂಗದ ಲೆಕ್ಕ. ಇನ್ನು ಯುಗಾದಿಯ ಆಚರಣೆ ಕೂಡ ವಿಶಿಷ್ಟವಾಗೇ ಇರುತ್ತೆ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಹಂಚಿದ ಹಾಗೆ ಯುಗಾದಿಯಲ್ಲಿ ಬೇವು ಬೆಲ್ಲ ಕೊಡ್ತಾರೆ. ಕತ್ತಲು ಮತ್ತು ಬೆಳಕು ಇದ್ದ ಹಾಗೆ ಕಷ್ಟ ಮತ್ತು ಸುಖಗಳು ಕೂಡ ಮನುಷ್ಯನಿಗೆ ಬರುತ್ತವೆ. ಕತ್ತಲು ನೋಡದವನು ಬೆಳಕನ್ನ ಆನಂದಿಸಲಾರ, ಹಾಗೇನೆ ಕಷ್ಟಗಳ ಅರಿವಿಲ್ಲದವನಿಗೆ ಸುಖದ ಅನುಭವವಾಗೋದಕ್ಕೆ ಸಾಧ್ಯನೇ ಇಲ್ಲ. ಕಹಿಯುಂಡವನಿಗೆ ಮಾತ್ರ ಸಿಹಿಯ ಅಮೃತತ್ವ ಅನುಭವಕ್ಕೆ ಬರುವುದಕ್ಕೆ ಸಾಧ್ಯ. ಈ ಅತಿದೊಡ್ಡ ಜೀವನದ ಪಾಠವನ್ನ ಬೇವು ಮತ್ತು ಬೆಲ್ಲ ಕೊಡೋದ್ರೊಂದಿಗೆ ಕಷ್ಟ ಸುಖ ಎರಡನ್ನೂ ಜೊತೆ ಜೊತೆಯಾಗಿ ಸಮಚಿತ್ತದಿಂದ ಅನುಭವಿಸೋಣ. ಕಷ್ಟಕ್ಕೂ ಕುಗ್ಗೋದು ಬೇಡ, ಸುಖಕ್ಕೆ ಹಿಗ್ಗೋದು ಬೇಡ ಅನ್ನುವ ಅತಿದೊಡ್ಡ ಜೀವನದ ಪಾಠವನ್ನು ನಮಗೆ ಹೇಳಲಾಗತ್ತೆ. ಅದೇ ಬೇವು ಬೆಲ್ಲ ಕೊಡೋ ಉದ್ದೇಶ. ಹಾಗೇನೆ ಬೇವಿದೆಯಲ್ಲ, ಇದು ಅತ್ಯಂತ ಆರೋಗ್ಯದಾಯಕ, ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ಸಂಜೀವಿನಿ ಅನ್ನೋದು ವೈದ್ಯಕೀಯ ವಿಜ್ಞಾನದ ಮೂಲಕ ಸಾಬೀತಾಗಿರೋ ವಿಷಯ. ಹೀಗಾಗಿ ಬೇವನ್ನ ಸ್ವೀಕರಿಸೋದು ಔಷಧಪ್ರಾಯ ಕೂಡ. ಇನ್ನು ಬೇವು ಬೆಲ್ಲ ಸ್ವೀಕರಿಸುವಾಗ ಒಂದು ಶ್ಲೋಕ ಕೂಡ ಹೇಳ್ತಾ ಇದ್ರು. ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ. ಅಂದ್ರೆ 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿ, ಸಕಲ ಅರಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲವನ್ನ ಸೇವನೆ ಮಾಡ್ತೀನಿ ಅಂತ ಅರ್ಥ. ಇನ್ನು ಯುಗಾದಿಯ ಸಂಪ್ರದಾಯದಲ್ಲಿ ಪಂಚಾಂಗ ಶ್ರವಣ ಅನ್ನೋದು ಕೂಡ ಒಂದಿದೆ. ಹೊಸ ವರ್ಷದಿಂದ ನೂತನ ಪಂಚಾಂಗ ಆರಂಭ ಆಗೋದ್ರಿಂದ ವರ್ಷ ಫಲಗಳನ್ನ ಶ್ರವಣ ಮಾಡಬೇಕು ಅಂತ ಹೇಳ್ತಾರೆ. ತಿಥಿಯ ಶ್ರವಣದಿಂದ ಲಕ್ಷ್ಮಿ ಪ್ರಾಪ್ತಿ ಆಗತ್ತೆ, ವಾರದ ಶ್ರವಣದಿಂದ ಆಯುಷ್ಯ ವೃದ್ಧಿ ಆಗತ್ತೆ, ನಕ್ಷತ್ರ ಶ್ರವಣದಿಂದ ಪಾಪನಾಶ ಆಗತ್ತೆ, ಯೋಗ ಶ್ರವಣದಿಂದ ರೋಗ ನಿವಾರಣೆ ಆಗತ್ತೆ, ಕರಣ ಶ್ರವಣದಿಂದ ಇಚ್ಛಿತ ಕಾರ್ಯ ಸಾಧ್ಯ ಆಗತ್ತೆ ಅನ್ನೋ ನಂಬಿಕೆ ಭಾರತೀಯರಲ್ಲಿತ್ತು. ಈ ಎಲ್ಲ ಪಂಚಾಂಗ ಶ್ರವಣ ಉತ್ತಮ ಫಲಗಳನ್ನ ನೀಡುತ್ತೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಪಂಚಾಂಗ ಶ್ರವಣ ಅಂದ್ರೆ ಇಡೀ ವರ್ಷ ಯಾವಾಗ ಮಳೆ ಬರುತ್ತೆ, ಯಾವುದು ಸುಗ್ಗಿ ಕಾಲ, ಯಾವುದು ಬಿಸಿಲು ಶುರುವಾಗುವ ಕಾಲ, ಯಾವಾಗ ಚಳಿ ಶುರು ಆಗುತ್ತೆ ಅನ್ನೋದನ್ನ ನಿಖರವಾಗಿ ಮೊದಲೇ ತಿಳ್ಕೊಳ್ಳೋ ವಿಧಾನ. ನಮಗೆ ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾದ್ರೆ ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನ, ಮುನ್ನೆಚ್ಚರಿಕೆಗಳನ್ನ ತಗೊಳ್ಳೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಕೃಷಿ ಪ್ರಧಾನವಾಗಿದ್ದ ದೇಶದಲ್ಲಿ ಮಳೆ ಬೆಳೆಗಳ ಬಗ್ಗೆ ನಿಖರವಾಗಿ ಹೇಳೋದಕ್ಕೆ ಮತ್ತು ಅದನ್ನು ಆಧರಿಸಿ ಜನ ತಮ್ಮ ವೃತ್ತಿಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಅವತ್ತಿಗಿದ್ದ ಏಕೈಕ ಹಾಗೂ ನಿಖರ ಮಾರ್ಗ ಈ ಪಂಚಾಂಗ. ತುಂಬಾ ಸರಿ ಮಳೆ ವಿಷಯಗಳಲ್ಲಿ ನಮ್ಮ ಹವಾಮಾನ ಇಲಾಖೆಯ ವರದಿಗಳು ತಪ್ಪಾಗಿವೆಯೇನೋ, ಆದ್ರೆ ಬಹಳಷ್ಟು ಬಾರಿ ಪಂಚಾಂಗದ ಮಾಹಿತಿ ತಪ್ಪಾಗಿಲ್ಲ. ಯಾವ ವೈಜ್ಞಾನಿಕ ಸಾಧನಗಳು ಇಲ್ಲದ ಕಾಲದಲ್ಲಿ ನಿಖರವಾಗಿ ಯಾವಾಗ ಮಳೆ ಬರುತ್ತೆ, ಯಾವಾಗ ಗ್ರಹಣ, ಯಾವಾಗ ಫಸಲು ಕೈಗೆ ಬರುತ್ತೆ ಅನ್ನೋದನ್ನ ಅತ್ಯಂತ ನಿಖರವಾಗಿ ಬೆರಳಲ್ಲೇ ಗುಣಿಸಿ ಒಂದಿಡೀ ವರ್ಷದ ಲೆಕ್ಕವನ್ನ ಬರೀತಿದ್ರು ಅಂದ್ರೆ ನಮ್ಮ ಖಗೋಳ ವಿಜ್ಞಾನ ಸಹಸ್ರಾರು ವರ್ಷಗಳ ಹಿಂದೆ ಅದನ್ನೆಷ್ಟು ನಿಖರವಾಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಗೆಳೆಯರೆ, ಯುಗಾದಿಯ ಬಗ್ಗೆ, ಅದರ ಆಚರಣೆಗಳ ವೈಜ್ಞಾನಿಕ ಹಿನ್ನೆಲೆಯ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ದಿನ ಕೂಡ ಸಾಕಾಗೋದಿಲ್ವೇನೋ. ಇವತ್ತು ಹಬ್ಬ, ಹೆಚ್ಚು ಕೊರೆಯೋದಿಕ್ಕೆ ನನಗೂ ಇಷ್ಟ ಇಲ್ಲ. ಹೀಗಾಗಿ ಸಮಸ್ತ ವೀಕ್ಷಕ ಬಂಧುಗಳಿಗೆ, ಜಗತ್ತಿನ ನಾನಾ ಭಾಗಗಳಲ್ಲಿರುವ ಕರುನಾಡಿನ ಸಮಸ್ತ ಬಾಂಧವರಿಗೂ ಯುಗಾದಿಯ ಶುಭಾಶಯಗಳು.